ಔಷಧಿ ಅಂತಲ್ಲ ಅಣ್ಣ, ಔಷಧಿ ಹೋಗುತ್ತೆ ಅಂತಲ್ಲ. ನೋಡ ಏನೋ ಬಿಟ್ಟವ್ರು ನೋಡ ಅಲ್ಲಿ.
ಕಾಯಿ.
ಹಾಂ
ಹ್ಞೂ
ನೋಡ ಸಾಗವಾನಿ ಯಾವ ಸೈಜಲ್ಲಿ ಅದ ನೋಡ ಅಲ್ಲಿ.
ಹ್ಞೂ, ಕಾಣ್ತಾ ಇದೆ ಅದು.
ಹ್ಞೂ
ಆ ಕಡೆದದು
ಏ ಈ ಕಡೆ ಕಲ್ಪೆಂಚಲ್ಲಿ ಇಲ್ವಾ?
ಈ ಕಡೆ ಈ ಕಡೆ ಈ ಕಡೆ ಪೆನ್ಸಿಲ್ ಈ ಕಡೆ ಒಳಗಿರೋದು.
ಓಹೋ, ಎಲ್ಲಿದ್ಯಣ್ಣ ನೀನು?
ಎಲ್ಲ ಗಿಡ ಇದೆ ಒಟ್ಟಲ್ಲಿ.
ಅಣ್ಣ ಇನ್ನೂ ಅರ್ಶಿನ ನೋಡ ಅಣ್ಣ, ಅರ್ಶಿನ ಹಾಕೋರು ಹೆಂಗ್ ಅದ ನೋಡ ಅಲ್ಲಿ ಆ ಪಕ್ಕದಲ್ಲಿ ಅರ್ಶಿನ ನೋಡ, ಈ ಭೂಮಿಗೆ ಹೆಂಗ್ ಬಂದದ ಅಲ್ಲಿ ನೋಡ ಅಲ್ಲಿ.
ಹ್ಞೂ.
ಅದೇ ಅರ್ಶಿನ ಭಾರಿ ಚೆನ್ನಾಗಿ ಬರ್ತದಣ್ಣ.
ಭೂಮಿ ಏನೂ ಮಾತಾಡಂಗಿಲ್ಲ.
ಇಲ್ಲಿ ನೋಡ ಅಲ್ಲಿ ಅರ್ಶಿನ ಅಲ್ಲಿ ಬೆಳೆದಿರೋದು.
ಬೋರ್ ಎಷ್ಟು ಒಂದಿರೋದು?
ಹಾಂ, ಸಾಕು, ನಾಲ್ಕು ಇಂಚು ನೀರು ತಿರ್ಗಾ ಯಾಕೆ?
ಹಾಂ, ಓಪನ್ ಬಾವಿ ಅದ, ಓಪನ್ ಬಾವಿ ಇದೆ ಅಣ್ಣ.
ಓಪನ್ ಬಾವಿ ಬಾವಿ
ಹಾಂ, ಆ ಕಾವಲಿಂದ ಒಂದು ಬಾವಿ ಮಾಡೋರು ಅಲ್ಲಿ ತೋರಿಸ್ತೀನಿ.
ಎಲ್ಲ ಮಾಡ್ರ ಬಾವಿ ಮುಂದೆ ಬೋರ್ ಹಾಕಿಲ್ಲ ಇವರು.
ಬೋರ್ ಹಾಕಾರ ಇದು ಕಾವಲಿ ನೀರು ಇದೆ, ಅದು ಇದೆ, ಎರಡು.
ಬೋರ್ ಹೋದ್ರೆ ಬೋರ್ ಇದೆ ಎರಡು.
जाम खातेंगे जे जाम आओ जी लियो जी.
ಎಲ್ಲ ತಂದು ಕೊಡು.
अच्छा.
ಹಾಂ ಹಾಂ ಯಾರಣ್ಣ ಅವ್ರು ಉಳ್ತಾರೆ, ಇವ್ರು ಏನೇನೋ ತಿಳ್ಕೊಂಡು ಏನೇನೋ ಮಾಡ್ತಾರಲ್ಲ. ಇದು ಉತ್ತರೆ ಹಂಗೆ ಆಗೋದು. ಹಾಂ, ನೀವು ಉತ್ತರೆ ಏನಣ್ಣ, ಇಲ್ಲಿ ಟ್ರಾಕ್ಟರ್ ಬಂದ್ರೆ ಉಳುತ್ತ ಮೇವು ಚೆಲ್ಕೊಂಡವ್ರ ನೋಡ. ಸಾಗೋನಲ್ಲ ಸೈಜ್ ಹೆಂಗದ
ಹ್ಞೂ
ಸೇಮ್ ಒಂದೇ ದಪ್ಪ ಹಾಕಿದ್ದೆಲ್ಲ ಇವು.
ಅಣ್ಣ. ಇದಕ್ಕೆ ನೀರು ಕೊಟ್ರೆ ಅಳ್ಳುತ್ತ.
ಹ್ಞೂ.
ಇವರು ಆರಾಮಾಗಿ ಅವ್ರ ಪಾಟ್ಗೆ ಅವ್ರು ಬೆಳ್ಕೊಂಡು ಓನರ್ ಎಲ್ಲೇ ಇರ್ತಾನೆ.
ಇವರ ಇವರ ಇದು ಬಾರಿ.
ಹಾಂ, ದೇವೇಗೌಡರು ಬೀಗರು.
ಹ್ಞೂ.
ಅಣ್ಣ, ಒಳದು ಕೆರೆ ಹತ್ತಲ್ಲಿ ಇವ್ರದ್ದು ಗೌಡ್ರದು ಆ ಜಮೀನಿಗೆ ಕೊಟ್ರ ನಾವು.
ಹಾಂ ಅದೇ ಕೇಳ್ದಣ, ಅದು ಒಂಚೂರು ಓಕೆ ಒಪ್ಬಿಟ್ಟು ಇವ್ರು ಸ್ವಲ್ಪ ದಿನ ಇರಲಿ ಅಂತಾರೆ ಅವರು. ಐದು ಕಾಲು ಎಕರೆ, ಐದು ಎಕರೆ. ಹಾಂ ಹಾಂ ಇದಕ್ಕೆ ಸುಮ್ಮನೆ ಅಣ್ಣ.
ಈಗ ಹೊಳೆ ಪಕ್ಕದಲ್ಲಿ ಬರುತ್ತೆ.
ಹಾಂ ಹಾಂ ಒಂದು ಮೂವತ್ತೆರಡು ಕುಂಟೆದು ಹಾಕೋಣ.
ಹ್ಞೂ.
ಹಾಂ ಹಾಂ ಅದು ಕೊಡುತ್ತೆ, ಒಂದು ಲಕ್ಷಕ್ಕೆ ಮಾಡ್ಕೊಡ್ತೀನಿ. ಏನಿಲ್ಲ ಅಣ್ಣ, ಖಾಲಿ ಜಮೀನು, ಏನು ಹಾಕಿಲ್ಲ.
ಏನು ಹಾಕಿಲ್ಲ ಕಮ್ಮಿ?
ಅವರು ಬೆಳೀತಾ ಇದ್ರು ಚನ್ನಪಟ್ಟಣದಲ್ಲಿ, ಅವರು ಬಂದು ಬೆಳೀತಾ ಇತ್ತಲ್ಲ, ನಿಮ್ಮವರು ತಗೊಂಡಿರೋದು.
ಏನಾದ್ರು ಅಲ್ಲಿ ಬೇಕಾ?
ಹಾಂ, ಅದು ಅಲ್ಲಿ ಒಳಗೆ ಹೋಗ್ಬೇಕಣ್ಣ.
ಮಾಮೂಲಿ ಅಲ್ಲೇ. ಅದೇ ಈ ರೋಡ್, ಆ ರೋಡೆ.
ಹಾಂ, ಈಗ ಆಗಲ್ಲ.
ರಾಮಗಿರಿ ಬರಲೆ.
ಹಾಂ,
ಎಷ್ಟನೇ ಥರ ಫೈನಲ್ ಅದು? ಕಮ್ಮಿ ಕಮ್ಮಿ ಆಗಲ್ವಾ ಅವ್ರಿಗೆ?
ಒಂದಕ್ಕೆ ಆಗುತ್ತಣ್ಣ. ಹಾಂ ಹಾಂ ಹಾಂ
ಒಳಗೆ ಆಗಲ್ವಾ? ರೋಡ್ ರೋಡ್ ತಾನೆ?
ರೋಡ್ ಎಲ್ಲ ಅದ, ಏನು ಯಾವ್ದಾರ ತಗೊಳ್ಳಿ.
ಯಾವುದು?